ಟಿವಿ ಮಾಧ್ಯಮದಲ್ಲೇ ಟಿವಿ ಮಾಧ್ಯಮದಲ್ಲೇ ಹೇಳ್ತಾ ಇದಾರಲ್ಲ, ಅಭಿಮಾನಿಗಳು ಯಾರು ಬಿಡಲ್ಲ.
ಈಗ ಒಂದು ಸ್ವಲ್ಪ ಎಲ್ಲ ಗಲಾಟೆ ಕಮ್ಮಿ ಆಗಿದೆ ಅಲ್ವಾ? ಅವರು ಮಿಸ್ಸಸ್ ಜೊತೆ ಬಿಟ್ಕೊಡ್ಬೋದಲ್ಲ.
ಅವ್ರ ಮಿಸ್ಸಸ್ ಹತ್ರ, ಅವ್ರ ಮಿಸ್ಸಸ್ ಮಾತ್ರ, ಅವ್ರ ಮಗ ಮಾತ್ರ ಬರ್ಬೋದು, ತಮ್ಮ ಮಾತ್ರ ಬರ್ಬೋದು, ಅವ್ರ ಫ್ಯಾಮಿಲಿ.
ನಾವು ರಾಜ್ಕುಮಾರ್ ಅವ್ರ ಮನೆಯವರೇ.
ಹಾಂ ಹಾಂ.
ಹಾಂ, ಮೈಸೂರಿಂದ.
ಏನೇ ಆದರೂ ಅವ್ರ ಅಭಿಮಾನಿ ಬಿಡಲ್ಲ. ನೀವು ಬಂದಿದ್ದು ವರ್ತ ಅಲ್ವಾ? ಅಷ್ಟು ದೂರದಿಂದ ಬಂದಿದ್ದು.
ಇಲ್ಲಿ ಮೈಸೂರಿಂದ ಬಂದಿರೇನಮ್ಮ?
ಹಾಂ ಸರ್, ಹಾಂ, ಮೈಸೂರು ರಾಜ್ಕುಮಾರ್ ಅವ್ರು ಇದ್ದಾರಲ್ಲ, ಅವ್ರ ಕಡೆಯವ್ರು ನಾವು. ಏನೋ ಒಂದು ಸುಳ್ಳು ಹೇಳಿ ಬಂದಿದ್ದೀನಿ. ಬೆಳಗ್ಗೆ 5 ಗಂಟೆ 4 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನೋಡೋಕ್ಕೋಸ್ಕರ ಬಂದಿದ್ದೀನಿ. ಬೇಜಾರಾಗುತ್ತೆ, ಅವಕಾಶ ಇಲ್ಲ ಅಂದರೆ ಬೇಜಾರೇ ಆಗುತ್ತೆ.
ಹಂಗೂ ಪ್ರಯತ್ನ ಮಾಡ್ತೀರಾ?
ಮಾಡೋಣ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಮಾಡಿ. ಯಾಕೆಂದರೆ ಒಂದು ನೀವೆಲ್ಲ ಅಕ್ಕ ಅಣ್ಣ ತಂಗಿ ಅಣ್ಣ ತಮ್ಮದಿರ್ತಾರ ತಾನೇ ನಮಗೆ ಮನ್ಸರೇ ಎಲ್ಲರೂ. ದರ್ಶನ ಮನ್ಸನೇ, ಎಲ್ಲರೂ ಮನ್ಸರೇ ಅಲ್ವಾ? ನಾವೆಲ್ಲ ಹೃದಯವಂತರು ತಾನೇ. ಹಾಂ, ಏನು ನಾವು ಬೇರೆ ಪಾಕಿಸ್ತಾನದವರ?
ಅವರು ಒಂದು ಕೊಲೆ ಪ್ರಕರಣ ಒಳಗಡೆ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇದ್ದಾರೆ. ಅದ್ರ ಬಗ್ಗೆ ಅಂದ್ರೆ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪು ತಪ್ಪಪ್ಪ. ಈಗ ನಾನು ಇಲ್ಲಿ ಬಂದಿದ್ದೀನಿ, ನಾವು ಬಂದಿರೋದಕ್ಕೆ ಬಂದವ್ರೆ ಅಂತ ಹೇಳ್ತಾರೆ, ಬಂದಿಲ್ಲದೆ ಇದ್ದವ್ರು ಬಂದರು ಅಂತ ಹೇಳ್ತಾರ. ಅದ್ರಲ್ಲಿ ನಮ್ಗೆ 2 ದಿನ ಬೇಜಾರಾಗಿತ್ತು, ದರ್ಶನ್ ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಆಮೇಲೆ ಫೀಲ್ ಆಯಿತು, ತಿರ್ಗಾ ಸರಿ ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಉಪ್ಪು ತಿಂದವ್ರು ನೀರು ಕುಡಿತಾರೆ,
ತಿಂಡಿ.
ತಪ್ಪು ಮಾಡಿದವ್ರು ಶಿಕ್ಷೆ ತಾನೆ.
ದರ್ಶನ್ ನೀವೇ ಮಾಡ್ಕೊಂಡು ತಗೊಂಬಂದಿರಲ್ಲ
ಕೈಯಾರ ಮಾಡ್ಕೊಂಡಿರೋದಲ್ಲ, ಅಂಗಡಿಯಿಂದೆಲ್ಲ ತಂದ್ರ?
ನಾವೆಲ್ಲ ಮನೇಲೆಲ್ಲ ತಯಾರು ಮಾಡ್ತೀವಿ.
ಹಾಂ, ಕೇಳಬೇಕಲ್ಲ, ನಮ್ಗೆ ಗೊತ್ತಾಗಲ್ವಲ್ಲ.
ನಮ್ದು ನೀವು ಬಂದರೆ ಜೋರಗೌಡ ಪಾರ್ಕ್ ಕೆನರಾ ಬ್ಯಾಂಕ್ ಗೊತ್ತಾ?
ಹಾಂ, ಇಲ್ಲ.
ಚುರ್ಮುರಿ ಅಂಗಡಿ ಇದೆ ನಮ್ಮದು, ಮೈಸೂರಿಗೆ ಫೇಮಸ್ಸು.
ಹಾಂ,
ನಂಬರ್ ಕೊಡ್ತೀನಿ, ಅಡ್ರೆಸ್ ಕೊಡ್ತೀನಿ, ಬನ್ನಿ.
ಹಾಂ, ಸರಿ ಮ್ಯಾಮ್.
ನಂಬರ್ ತಗೊಳ್ಳಿ ನಮ್ದು.
ಅಷ್ಟೇನಾ? ಏನು ತಂದಿದ್ದೀರಾ?
ಇಲ್ಲಿ ಇದೆ, ಬಾತ್ ಇದೆ.
ಯಾರು ಇದೆಲ್ಲ ದರ್ಶನ್ ಅವ್ರು ತೊಗೊಂಬಂದಿದ್ದಾ?
ಏನು ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ಹಾಂ,
ಏನೇನು ತೊಗೊಂಬಂದಿದ್ದೀರಾ?
ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ಬಾತು, ಮುರುಕು.
ಮೂರು. ಒಂದು ನಿಮಿಷ ಇರಮ್ಮ, ಒಂದು ನಿಮಿಷ, ಸ್ವಲ್ಪ ವೀಡಿಯೋ ಮಾಡ್ಕೊಂಡು. ಹಾಂ, ಹೇಳಿಮ್ಮ, ನಿಮ್ಮ ಹೆಸರೇನು?
ಇರಿ ಇರಿ,
ಮಂಜುಳಾ ಅಂತ,
ಹಾಂ, ಎಷ್ಟು, ಎಲ್ಲಿಂದ ಬಂದಿರೋದು?
ಸರಸ್ವತಿಪುರ ಮೈಸೂರಿಂದ.
ಒಂದು ನಿಮಿಷ, ಒಂದು ನಿಮಿಷ ಇರು.
ಅಲ್ಲ, ಸುಮ್ಮನೆ
ಸರಸ್ವತಿಪುರ
ನೀವು
ಲೋಗೋ
ಮೈಸೂರಿಂದ.
ಮಾಡ್ಕೊತೀರಾ?
ಮಾಮೂಲಿ ವಿಡಿಯೋ ಮಾಡ್ತಿದ್ದೆ ಅಷ್ಟೇ.
ಹಾಂ.
ಮೈಸೂರಿಂದ ಬಂದಿರೋದು. ರಾಜ್ಕುಮಾರ್ ಅವ್ರ ಮನೆ ಕಡೆಯವರು ಅಂತಿದ್ರಿ ನೀವು, ಯಾವ ರೀತಿ ಸಂಬಂಧ?
ಹೌದು, ಅವರ ದಾಯಾದಿಗಳು ಅವರು, ನಾವು ಅಕ್ಕಪಕ್ಕದ ಮನೆಯವರು.
ಹಾಂ ಹಾಂ, ಅಕ್ಕಪಕ್ಕದ ಮನೆಯವರು ಮೈಸೂರಲ್ಲಿ. ಹಾಂ, ಈಗ ದರ್ಶನ್ ಭೇಟಿ ಮಾಡಕ್ಕೆ ಬಂದಿದ್ದೀರಾ, ಅವರು ಬಿಡ್ತಾ ಇಲ್ಲ, ಈಗ ಏನು ಮಾಡ್ಬೇಕು ಅನ್ಕೊಂತಿದ್ದೀರಾ?
ಹೌದು. ಹಾಂ, ನನಗೆ ಬಿಡಬೇಕು ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಹೆಲ್ಪ್ ಮಾಡಿ ಒಂಚೂರು ಬಿಡಿಸಿದ್ರೆ ಆಯಿತು.
ಹಾಂ,
ಏನು ಮೈಸೂರಿಂದ ಬಂದಿರೋದಲ್ವಾ, ಒಂದು ಏನು ನಾವೇನು ಅಲ್ಲೊಂದು 5 ನಿಮಿಷ ಮಾತಾಡಿಸ್ಬಿಟ್ಟು ಹೋಗೋದಷ್ಟೇ.
ಹ್ಞೂ. ಅಲ್ಲ, ಈಗ ದರ್ಶನ್ ಅವ್ರನ್ನ
ಟಿವಿಯಲ್ಲಿ ಎಲ್ಲ ನೋಡಿದ್ದೀವಿ ಅವತ್ತಿಂದ ಇವತ್ತಿಗೆ. ಟಿವಿಯಲ್ಲಿ ಅವ್ರನ್ನ ರಿಯಲಾಗಿ ಮಾತಾಡ್ಸೋದಕ್ಕೂ ಟಿವಿಯಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ಹ್ಞೂ,
ನೀವು ರಿಯಲ್ ನೋಡಬೇಕು ಅಂದ್ರೆ ಇಲ್ಲಿ ನೋಡ್ಬೋದು, ರಿಯಲ್ ನೋಡ್ಕೋಬೋದು ಅಂತ, ನೀವು ಹಂಗಾರು ನೋಡ್ಕೋಬೋದು ಅಂತ.
ಅಲ್ಲ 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 ಅಲ್ಲ, ಹಂಗಿಲ್ಲ ಹಂಗಿಲ್ಲ, ಹಂಗೆ ಹೇಳಲ್ಲ, ಆ ಥರ ಹೇಳೋಕ್ಕಾಯ್ತದ?
ನೀವು ಈಗ ದರ್ಶನ್ ಅವ್ರ
ಹಾಂ.
ಮಾಧ್ಯಮವ್ರಿಗಿಂತ ನಾವು ದೊಡ್ಡವರಲ್ಲ. ಆದರೆ ಏನಕ್ಕೆ
ಫ್ಯಾನ್ ಆಗಿ ಬಂದಿದ್ದೀವಿ, ಮಾತಾಡ್ಕೊಂಡು ಹೋಗೋಣ ಅಂತ.
ರಿಕ್ವೆಸ್ಟ್ಗೋಸ್ಕರ ಕೇಳೋಣ, ಬಿಡ್ತಾರೆ. ಅಂದರೆ ಸಾಧು ಕೋಕಿಲ್ ಬಂದ್ರಲ್ವಾ, ಅವ್ರು ಇವತ್ತು ಬಿಡ್ತಾರೆ. ಅವ್ರನ್ನ ಮೊನ್ನೆ ಬಂದು ವಾಪಸ್ ಬಂದಿದ್ದಾರಲ್ವಾ, ಅವ್ರ ಜೊತೆ ಹೋಗೋಣ ಅಂತ ಬಂದೆ. ಅವ್ರು ಮಿಸ್ ಆಗಿ ಒಳಗಡೆ ಹೊರ್ಟೋಗಿದ್ದಾರೆ.
ಇವರು ಗುಲ್ಬರ್ಗದಿಂದ ಬಂದವ್ರೆ, ಇವರು ಗುಲ್ಬರ್ಗದಿಂದ, ನಾವು ದೊಡ್ಡಬಳ್ಳಾಪುರದಿಂದ.
ಸಾಧು ಕೋಕಿಲ್ ನಮ್ಮ ಹೋಟ್ಲಿಗೆಲ್ಲ ಬಂದಿದ್ದಾರೆ.
ಹಾಂ ಹಾಂ. ಈಗ ನೀವು ದರ್ಶನ್ ಅವರ ಅಭಿಮಾನಿ ಅಲ್ವಾ?
ಹಾ, ಅಭಿಮಾನಿ.
ಯಾವ ಮೂವೀಸ್ ಎಲ್ಲ ನೋಡಿದ್ದೀರಾ ಜಾಸ್ತಿ ನೀವು?
ಎಲ್ಲಾನು ನೋಡ್ತೀವಿ, ಎಲ್ಲಾನು ಜ್ಞಾಪನದಲ್ಲಿ ಇಟ್ಕೊಳಕ್ಕಾಗುತ್ತಾ?
ಬಂದಿರೋ ಫಿಲಮ್ ಎಲ್ಲ ನೋಡ್ತೀವಿ.
ಬಂದಿರೋವೆಲ್ಲ ನೋಡಿದೀವಿ, ಜ್ಞಾಪನದಲ್ಲಿ ಇಟ್ಕೊಂಡ ಹುಡುಗನ
ನಾವೆಲ್ಲ ಫಸ್ಟ್ ಫಿಲಮಿಂದ
ಹ್ಞೂ.
ಯಾವ್ದಾದ್ರು ಒಂದೆರಡು ಹೆಸರು ಹೇಳ್ಬಿಡಿ ಅಮ್ಮ ಮೂವಿದು.
ಕಾಟೇರವ್ರಿಗೆ.
ಹೇಗೆ ಕಾಟೇರ ನೋಡ್ಲಿಲ್ವಾ?
ಒಂದೆರಡು ಹೆಸ್ರು ಹೇಳ್ರಿ.
ಹಾಂ, ಮತ್ತೆ?
ಹಾಂ,
ಅವ್ನ ಮೂವಿಗಳೆಲ್ಲ ನೋಡಿದ್ವಿ, ಜಗ್ಗಿದಾದ ನೋಡಿದೀವಿ, ಅವ್ನ ಎಲ್ಲ ಫಿಲಮು ನೋಡಿದೀವಿ.
ಹಾಂ.
ಹ್ಞೂ.
ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಳಕ್ಕಾಗಿ ನನ್ಗೆ 54 ವರ್ಷ ಆಯ್ತು.
ಜ್ಞಾಪಕ ಬರಲ್ಲ.
ಅಲ್ಲ,
ಮೆಜೆಸ್ಟಿಕ್ ಫಿಲಮ್ ನೋಡಿದ್ವಿ.
ಹಾಂ, ಹೇಳಲ್ಲ.
ತಲೆಯಲ್ಲಿದೆ, ಹೇಳಕ್ ಆಗಲ್ಲ ಇವಾಗ ನಾನು.
ಇವಾಗ ಬರ್ತೀನಿ ಅಂದರೆ ಮನೇಲಿ ಹೇಳಿದ್ರಲ್ಲ, ಮನೇಲಿ ಏನಂತ ಅಂದರು? ಈ ಥರ ಬರ್ತಾ ಇದೀವಿ, ಸಂಜೆ ಜನ ಹತ್ರ ಹೋಗ್ತಾ ಇದೀವಿ, ನಿಮ್ಮ ಮನೆಯವರು, ಮಕ್ಕಳಾಗಲಿ.
ಯಾರ ಜೊತೆ? ಮಕ್ಕಳ ಜೊತೆ ಹೇಳಲಿಲ್ಲ ನಾನು, ಬೈತಾರೆ ಅಂತ.
ಹಾಂ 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 ಹಾಂ.
ಹಂಗೂ ಗೊತ್ತಾಗೋಯ್ತು ಬೆಂಗಳೂರು ಹೋಗಿದ್ದೀನಿ ಅಂದಾಗ ಅವಳು ಅವ್ರು ಇಲ್ಲಿಗೆ ಹೋಗಿರೋದು ನಮ್ಮಮ್ಮ ಅಂತ ಗೊತ್ತು. ಚಿಕ್ಕ ಮಗನಿಗೆ ಹೇಳಿದ್ದೀನಿ.